ಕೂಡ ಮಾತಾಡೋಕೆ ಇಷ್ಟಪಡ್ತೀನಿ. ಯಾಕೆ KANASU ಚಂದ್ರು ಅವರು ಈ ಆ, ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಆಯ್ತಲ್ಲ, ಅದಕ್ಕಿಂತ ಮೊದಲು ನಮ್ಗೆ ಅವ್ರು ಯಾರು ಗೊತ್ತಿರಲಿಲ್ಲ. ಬಟ್ ಯಾರಿಗಾದ್ರೂ ಎರಡು ಎರಡೂವರೆ ಗಂಟೆ ಕೆಲಸ ಮಾಡ್ತಾ ಇರಿ, ಮಾತಾಡ್ ಮಾತಾಡ್ಬೇಕು ಅಂತ ಅನ್ಸಿಲ್ಲ ನಮಗೆ. Just we got involved our self in terms of the work. ಆ ಒಂದು ಕಲೆ ಚಂದ್ರೂರಲ್ಲಿ. ಅಂದ್ರೆ ಅವ್ರಿಗೆ ಯಾವ ಇವಾಗ ನಮಗೆ ಮತ್ತೆ ಅವ್ರಿಗೆ ಕಂಪೇರ್ ಮಾಡಿದ್ರೆ ಜೀವನದಲ್ಲಿ ಬೇಸರವಾಗಿರುವಂತಹ ಮನುಷ್ಯರಲ್ಲ ಅವರು. He is also very energetic person only, and he is not doing this work alone. He is doing this great job along with his behalf. Okay, first I would like to thank our Guru Gowda for introducing this kind of beautiful icon. I mean, ನಾವು ಎರಡು ಎರಡೂವರೆ ಗಂಟೆ ಕಾಲ ವಾಸು ಸರ್ ಕೂಡ ಈ ಫೀಡ್ಬ್ಯಾಕ್ ಕೊಡೋ ಟೈಮ್ನಲ್ಲಿ ಎಮೋಷನಲ್ ಆಗಿದ್ದು just few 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 minutes back coffee ಕುಡಿಯೋ ಟೈಮಲ್ಲಿ. This is one of the best place what I saw. ಯಾರಿಗಾದ್ರೂ ಕಣ್ಣು ಮುಚ್ಕೊಂಡು ಕೆಲಸ ಮಾಡಬೇಕು, ಬಾಯಿ ಮುಚ್ಕೊಂಡು ಕೆಲಸ ಮಾಡಬೇಕು ಅನ್ನೋದು ಏನಾದರೂ ಒಂದು ಇತ್ತು ಅಂದ್ರೆ ಸರ್ ನಂಬರ್ ತಗೊಳ್ಳಿ. ನಿಮ್ಗೆ ಯಾವಾಗ feel, whenever you feel free, please call, go give your best and come back. Definitely next another few days you will be. ಯಾರು for example per second I am going to pay this much money ಅಂತ ಹೇಳಿದ್ರು ನಮಗೆ ಮಾಡೋಕ್ಕಾಗಲ್ಲ. ಅಂತಹ ಗ್ರೇಟ್ ಕೆಲಸವನ್ನ ಚಂದ್ರು ಅವರು ಮಾಡ್ತಾ ಇದ್ದಾರೆ. Once again, Guru, thank you so much for introducing this icon.